ಚಿತ್ರರಂಗದಲ್ಲಿ ಒಂದು ಪರ್ವ, ಹಿರಿಯರನ್ನು ಕಳ್ಕೊಳ್ಳೋದು, ಆತ್ಮೀಯರನ್ನು ಕಳ್ಕೊಳ್ಳೋದು, ಸ್ನೇಹಿತರನ್ನು ಕಳ್ಕೊಳ್ಳೋದು, ನಮ್ಮ ಹಿರಿಯರನ್ನು ಕಳ್ಕೊಳ್ಳೋದು, ಆ ಸ್ಥಿತಿಯಲ್ಲಿ ನಾವೆಲ್ಲ ಇದ್ದೀವಿ ಅಂತ ನನಗನ್ಸುತ್ತೆ. ಸರಿಗಮ ನನಗೆ ಸುಮಾರು ಒಂದು ಮೂವತ್ತೈದು ವರ್ಷದಿಂದ ಸ್ನೇಹ. ನಾವು ಜೊತೆಯಲ್ಲಿ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸ್ತಾ ಇದ್ದರೂ ನಮ್ಮ ಆತ್ಮೀಯತೆ ಮಾತ್ರ ತುಂಬ ಇತ್ತು. ಬೆಳಿಗ್ಗೆ ಐದೂವರೆ ಕರೆಕ್ಟಾಗಿ ಸುಪ್ರಭಾತ ಹಾಡ್ತಾ ಇದ್ದಿದ್ದೆ ಅವರು. ಸೋಮವಾರ ಈಶ್ವರ, ಮಂಗಳವಾರ ದೇವಿ, ಸುಬ್ರಹ್ಮಣ್ಯ, ಬುಧವಾರ ಗಣೇಶ, ಹೀಗೆ ಶುಭೋದಯದ ಜೊತೆಗೆ ಒಂದು ದೇವರ ಒಂದು ಚಿತ್ರವನ್ನು ನಮಗೆ ತೋರಿಸ್ತಾ ಇದ್ದಂಥ ಗೆಳೆಯ. ಅವ್ರ ಜೊತೆಯಲ್ಲಿ ಜಾಸ್ತಿ ಆ್ಯಕ್ಟ್ ಮಾಡದೇ ಇದ್ದರು ಅವರ ಅಸೋಸಿಯೇಟಾಗಿ ಕೆಲಸ ಮಾಡಿದ ಸಿನಿಮಾಗಳಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಒಳ್ಳೆಯ ಹೃದಯವಂತ, ಸಜ್ಜನ ಅಂತ ಒಬ್ಬ ಗೆಳೆಯನ್ನ ನಾವು ಕಳ್ಕೊಂಡಿದ್ದೀವಿ. ಒಂದು ವಾರದ ಕೆಳಗಷ್ಟೇ ಮಾತಾಡಿದ್ವಿ. ಏನಣ್ಣ ಹೆಂಗಿದ್ಯಾ, ನನ್ನ ಅಣ್ಣ ಅಂತಾರೆ. ಏನಣ್ಣ ಹೆಂಗಿದ್ಯಾ, ಯಾಕಣ್ಣ ದೂರ ಹೋಗಿದ್ಯಾ, ಆ ಥರ ಕೇಳ್ತಾ ಇದ್ದವನು ಇವತ್ತು ಅವನು ತುಂಬ ದೂರಕ್ಕೆ ಹೊರಟೋಗಿದ್ದಾನೆ. ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಒಂದು ವಾರದಿಂದ ಅವನ ಸುಪ್ರಭಾತ ನಿಂತೋಗಿದೆ. ಯಾಕೆ ಏನು ಅಂತ ಕೇಳಿದಾಗ ಸೀರಿಯಸ್ ಆಗಿದ್ದಾರೆ ಅಂತ ಹೇಳಿದರು. ನಾನು ಹುಬ್ಳಿಯಲ್ಲಿದ್ದೆ. ನಿನ್ನೆ ಬೆಳಿಗ್ಗೆ ಅಷ್ಟೇ ನಾನು ಬಂದೆ. ಸುಪ್ರಭಾತ ನಿಂತಿದ್ದಕ್ಕೆ ಕಾರಣ ಗೊತ್ತಾಯಿತು. ತುಂಬ ನೋವಾಗಿದೆ. ಆ ಗೆಳೆಯನಿಗೆ ಅವನ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಮನೆಯವ್ರಿಗೆಲ್ರಿಗೂ ಈಗ ಆಘಾತವನ್ನು ತಡ್ಕೊಳ್ಳುವಂಥ ಧೈರ್ಯ, ಶಕ್ತಿ ಆ ಭಗವಂತ ನೀಡಲಿ ಅಂತ ನಾನು ಕೇಳ್ತೀನಿ.
ವಿಜಯ್ ಕುಮಾರ್ ಉರ್ಫ್ Sarigamaviji ಸಂಸಾರದಲ್ಲಿ ಸರಿಗಮ ಅನ್ನೋ ನಾಟಕವನ್ನು ಸುಮಾರು ಎರಡು ಸಾವಿರ ಪ್ರಯೋಗಗಳಲ್ಲಿ ಅಭಿನಯಿಸಿ ಕೀರ್ತಿ ಪತಾಕೆಯನ್ನು ಹಾರಿಸಿದಂಥ ನಮ್ಮ ಮಿತ್ರ Sarigamaviji ಇವತ್ತು ನಮ್ಮಿಂದ ದೂರವಾಗಿದ್ದಾರೆ.
ಬರೀ ನಾಟಕವೇ ಅಲ್ಲ, ನನ್ನ ಜೊತೆಯಲ್ಲೂ ಪಾತ್ರ ಮಾಡಿದ್ದಾರೆ. ನಾನು ಮಾಡಿದ ಅನೇಕ ಸಿನಿಮಾಗಳಲ್ಲಿ ಅಸೋಸಿಯೇಟ್ ಆಗಿ ಡೈರೆಕ್ಟರ್ ಕೆಲಸ ಮಾಡಿದ್ದಾರೆ. ಸಾಹಿತಿ, ಸಂಭಾಷಣೆಕಾರ, ಎಲ್ಲ ಆರೋಗ್ಯವಂತರಾಗಿದ್ದಂಥ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಈ ರೀತಿ ಎಪ್ಪತ್ತ ಆರು ವರ್ಷ ಏನು ದೊಡ್ಡದಲ್ಲ. ಆದರೂ ಪ್ರತಿಯೊಬ್ಬ ಮನುಷ್ಯನಿಗೂ ಹುಟ್ಟು ಸಾವು ಸಹಜ. ಹುಟ್ಟಿದ ಮೇಲೆ ಪ್ರತಿಯೊಬ್ಬರೂ ಸಾಯಲೇಬೇಕು. ಒಳ್ಳೆಯ ಇಬ್ಬರು ಮಕ್ಕಳನ್ನು ಕೊಟ್ಟಿದ್ದಾರೆ. ಅವರ ಶ್ರೀಮತಿ ಒಳ್ಳೆಯ ಗೌರವಾನ್ವಿತ ಮಹಿಳೆ. ಇವರೆಲ್ಲರನ್ನೂ ಕರ್ನಾಟಕದ ಕಲಾರಂಗಕ್ಕೆ ಅವರ ಒಂದು ನೋವು, ಸಾವು ಇದು ಭರಿಸಲಾಗದಂಥ ಒಂದು ದುಃಖ. ಅಂಥ ವ್ಯಕ್ತಿಯನ್ನು ಕಳ್ಕೊಂಡ ನಾವು ಕನ್ನಡ ನಾಟಕರಂಗ ಹಾಗೂ ಚಿತ್ರರಂಗ ಬಡವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇದೇ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರ ಸಂಸಾರದಲ್ಲಿ ಸರಿಗಮ ನಾನು ಅನೇಕ ಬಾರಿ ನೋಡಿದ್ದೇನೆ. ಮಾಸ್ಟರ್ ಹಿರಣ್ಣಯ್ಯನವರು ಎಷ್ಟು ಜನಪ್ರಿಯತೆ ಪಡ್ಕೊಂಡಿದ್ರೋ ಅಷ್ಟೇ ಜನಪ್ರಿಯತೆ ಪಡ್ಕೊಂಡಿದ್ದಂಥ ಆ ಒಂದು ನಾಟಕದಿಂದ, ಸಂಸಾರದಲ್ಲಿ ಸರಿಗಮ ಒಂದು ನಾಟಕದಿಂದ ಅಷ್ಟು ಜನಪ್ರಿಯತೆಯನ್ನು ಪಡ್ಕೊಂಡಿದ್ದರು. ಅಂಥ ಒಬ್ಬ ವ್ಯಕ್ತಿಯನ್ನು, ಏಕೆಂದರೆ ಸತ್ತ ಮೇಲೆ ಅವರನ್ನು ಹೊಗಳೋದು ಎಲ್ಲರೂ ವಾಡಿಕೆ. ಬದುಕಿದ್ದಾಗ ಅವರನ್ನು ಗುರುತಿಸಿ ಅವರಿಗೆ ಒಂದು ಗೌರವಪೂರ್ವಕವಾದಂಥ ಒಂದು ಸನ್ಮಾನ ಸಮಾರಂಭಗಳನ್ನು ಏರ್ಪಡಿಸ್ತಾರಲ್ಲ, ಅದು ದೊಡ್ಡ ಒಂದು ಕಾಣಿಕೆ ಅಂತ ನನ್ನ ಅನಿಸಿಕೆ. ಸರ್ಕಾರದಿಂದ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ, ಕೆಂಪೇಗೌಡ ಪ್ರಶಸ್ತಿ ಸಿಕ್ಕಿದೆ. ಆದರೆ ಇನ್ನೂ ಹೆಚ್ಚಿನ ಸೇವೆ ಅವರಿಂದ ಆಗಬೇಕಾಗಿತ್ತು ಅಂತ ನನ್ನ ಅನಿಸಿಕೆ. ಭಗವಂತ ಅವ್ರನ್ನ ಇಷ್ಟು ಬೇಗ ಕರ್ಕೊಂಡಿದ್ದಕ್ಕೆ ನಮಗೆಲ್ಲ ತಡೆಯಲಾರದಂಥ ದುಃಖವಾಗ್ತಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಆ ನೋವನ್ನು ಭರಿಸುವಂಥ ಒಂದು ಶಕ್ತಿ ಅವರ ಕುಟುಂಬ ವರ್ಗಕ್ಕೆ ಸಿಗಲಿ ಅಂತ ನಾನು ಈ ಮೂಲಕ ಪ್ರಾರ್ಥನೆ ಮಾಡ್ತೀನಿ.